ನಮಸ್ತೆ. ಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ, ಕೃಷ್ಣ ಪಕ್ಷ ಅಂದರೆ ಕರಗುವ ಚಂದ್ರ. ಇವತ್ತು ಅಷ್ಟಮಿ ಅನ್ನುವ ತಿಥಿ ಮತ್ತು ನವಮಿ ಇದೆ. ಅಷ್ಟಮಿ ಬೆಳಗ್ಗೆಯಿಂದ ಸಂಜೆ ಐದು ಗಂಟೆ ಇಪ್ಪತ್ತು ನಿಮಿಷ ಐವತ್ತೊಂಬತ್ತು ಸೆಕೆಂಡ್ವರೆಗೂ, ಅಂದರೆ ಹೆಚ್ಚು ಕಮ್ಮಿ ಐದು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೆ ಇರುತ್ತದೆ. ಅದಾದ ನಂತರ ನವಮಿ ಇದೆ. ಸಾಮಾನ್ಯವಾಗಿ ಅಷ್ಟಮಿ ನವಮಿಯಲ್ಲಿ ಶುಭ ಕಾರ್ಯಗಳನ್ನು, ಮುಹೂರ್ತ ಕಾರ್ಯಗಳನ್ನು ಮಾಡುವಂತಿಲ್ಲ. ಆದರೆ ಪೂಜೆ ಮುಂತಾದ ಕಾರ್ಯಗಳನ್ನ, ದೇವರ ಕಾರ್ಯಗಳನ್ನ ಮಾಡಬಹುದು. ಇವತ್ತು ವಿಶಾಖ ನಕ್ಷತ್ರ ಬೆಳಗ್ಗೆಯಿಂದ ದಿನ ಪೂರ್ತಿ ಇದೆ. ಅಂದರೆ ಬೆಳಗ್ಗೆ ಮಾರನೇ ದಿನದವರೆಗೂ ಆ ನಕ್ಷತ್ರವಿದೆ. ಹಾಗಾಗಿ ಇವತ್ತು ಒಂದೇ ಒಂದು ನಕ್ಷತ್ರ, ತಿಥಿ ಮಾತ್ರ ಎರಡು. ಈ ರೀತಿಯಾದ ಇವತ್ತಿನ ದಿನದಲ್ಲಿ ಸೂರ್ಯೋದಯ ಆರು ನಲವತ್ತಾರುಗೆ, ಸೂರ್ಯ ಅಸ್ತಮನ ಸಂಜೆ ಆರು ಇಪ್ಪತ್ತೊಂದಿಗೆ, ತಿಥಿ ಎರಡು ತಿಥಿ, ನಕ್ಷತ್ರ ಒಂದೇ ಒಂದು. ಈ ನಕ್ಷತ್ರ ಬರುವ ಈ ದಿನದಲ್ಲಿ ಅಂದರೆ ವಿಶಾಖ ನಕ್ಷತ್ರ ಅಂತಂತೀವಿ, ಕಾರ್ಯಸಿದ್ಧಿಯು ಕಲ್ಯಾಣ ಯೋಗವು ಕೂಡಿ ಬರುತ್ತದೆ. ಆದ್ದರಿಂದಾಗಿ ಇವತ್ತು ನಕ್ಷತ್ರ ದೋಷವಿಲ್ಲ, ಆದರೆ ತಿಥಿ ದೋಷವಿದೆ. ತಿಥಿ ದೋಷವಿದ್ದರೂ ಮುಹೂರ್ತ ಕಾರ್ಯಗಳನ್ನ ಮಾಡುವಂತಿಲ್ಲ. ಆದ್ದರಿಂದಾಗಿ ಇವತ್ತಿನ ವಿಷಯ ಪ್ರಕಾರ ಖಂಡಿತವಾಗಿ ಹೆಚ್ಚಿನ ಗಮನ ಕೊಟ್ಕೊಳ್ಳಿ. ಯಾಕೆಂತಂದರೆ ಮುಹೂರ್ತ ಕಾರ್ಯಗಳಿಲ್ಲ ಅಂತ ಆ ರೀತಿ ನೋಡಿಕೊಂಡ್ರೆ ಖಂಡಿತ ದೋಷವಿಲ್ಲ. ಇವತ್ತು ಪ್ರಾರಂಭವಾಗಿರುವಂಥ ಈ ನಕ್ಷತ್ರ ಅಂದರೆ ನಾವು ಫಸ್ಟೇ ಹೇಳಿದಂತೆ ವಿಶಾಖ ನಕ್ಷತ್ರ, ಇದು ನಾಳೆ ಅಂತಂದರೆ ಭಾನುವಾರ ನಾಲ್ಕನೇ ತಾರೀಕು ಸುಮಾರು ಹಂಗೆ ಅಂತಂದರೆ ಏಳು ಗಂಟೆ ಇಪ್ಪತ್ತು ನಿಮಿಷ ಇಪ್ಪತ್ತು ಸೆಕೆಂಡ್ವರೆಗಿದೆ ಬೆಳಗ್ಗೆ. ಆ ಸಮಯದವರೆಗೂ ಮರಣವೂ ಪ್ರಾಣನಾಶವೂ ಇದೆ. ಅಂದರೆ ಭಾನುವಾರ ದಿನ, ಅಂದರೆ ನಾಳೆಯ ದಿನ. ಆ ನಂತರ ಬರುವ ಅನುರಾಧ ನಕ್ಷತ್ರ ಕೂಡ ಮರಣವು ಮರಣವು ಬರೋದರಿಂದ ಎಚ್ಚರ, ಶುಭಕರವಾಗಿಲ್ಲ. ನಾಳೆಯ ದಿನ ಅಶುಭ ದಿನ. ಭಾನುವಾರ ಮುಹೂರ್ತ ಅದು ಇದು ಮಾಡ್ಬೋದು ಅಂತಂದರೆ ಖಂಡಿತವಾಗಿ ಯೋಚನೆ ಮಾಡಬೇಕು. ಯಾಕೆಂದರೆ ಶುಭಕರವಾಗಿಲ್ಲ, ಹೆಚ್ಚಿನ ಗಮನ ಕೊಡಿ. ಈ ರೀತಿಯಾದ ನಾಳೆಯ ದಿನವನ್ನು ನೋಡಿದ್ವಿ. ಮತ್ತು ಇವತ್ತಿನ ವಿಷಯಕ್ಕೆ ಬರೋಣ. ಇವತ್ತಿನ ನಕ್ಷತ್ರ ಪಾದಗಳನ್ನ ನೋಡೋಣ. ಆರು ನಲವತ್ತಾರರಿಂದ ಹನ್ನೆರಡು ಇಪ್ಪತ್ತೆರಡು ಮಧ್ಯಾಹ್ನದವರೆಗೂ ವಿಶಾಖ ನಕ್ಷತ್ರ ಒಂದನೇ ಪಾದ ತುಲಾರಾಶಿ. ಆ ನಂತರ ಸಂಜೆ ಆರು ನಲವತ್ತೈದುವರೆಗೂ ವಿಶಾಖ ನಕ್ಷತ್ರ ಎರಡನೇ ಪಾದ ತುಲಾರಾಶಿ. ಆ ನಂತರ ರಾತ್ರಿ ಒಂದು ಗಂಟೆ ನಾಲ್ಕು ನಿಮಿಷದವರೆಗೂ ವಿಶಾಖ ನಕ್ಷತ್ರ ಮೂರನೇ ಪಾದ ತುಲಾರಾಶಿ.
ಇಷ್ಟಕ್ಕೆ ಮೂರನೇ ಪಾದ ಅಂದರೆ ತುಲಾರಾಶಿ ಮುಗಿದೋಗುತ್ತದೆ. ಅಲ್ಲಿಂದ ರಾತ್ರಿ ಒಂದು ಗಂಟೆ ಐದು ನಿಮಿಷದ ಮೇಲೆ ವಿಶಾಖ ನಕ್ಷತ್ರ ನಾಲ್ಕನೇ ಪಾದ ವೃಶ್ಚಿಕ ರಾಶಿ ಪ್ರಾರಂಭವಾಗಿ ನಾಳೆಯವರೆಗೆ ಇರುತ್ತೆ ಅಂತ ಹೇಳಿದ್ವಿ. ಇದನ್ನು ನೋಡಿಕೊಂಡು ನೀವು ರಾಶಿ ಅಂದರೆ ನಕ್ಷತ್ರ ಪಾದಗಳು ಇದನ್ನು ತಿಳ್ಕೊಬೋದು, ಎಷ್ಟನೇ ಪಾದದ ಮಗು ಹುಟ್ಟೋದು ಅಂತ. ಈ ರೀತಿ ನೋಡಿಕೊಂಡ್ರೆ ಇವತ್ತು ನೂರು ಪರ್ಸೆಂಟ್ ಕೆಟ್ಟೋದು, ನೂರು ಪರ್ಸೆಂಟ್ ಒಳ್ಳೆಯದಕ್ಕೆ ಬರೋಣ. ಇದರಲ್ಲಿ ನೂರು ಪರ್ಸೆಂಟ್ ಕೆಟ್ಟೋದು ಅಂತಂದರೆ ಇವತ್ತಿನ ಚಂದ್ರಾಷ್ಟಮ ಇರೋದು ಮೀನರಾಶಿಯವರಿಗೆ. ದಿನವೂ ಈ ರೀತಿ ಇದೆ, ಅದೇ ಥರ ಚಂದ್ರಾಷ್ಟಮ ಮೀನರಾಶಿಗಿದೆ. ಆದ್ದರಿಂದ ಮೀನರಾಶಿಯಲ್ಲಿ ಇರುವಂಥ ಮೂರು ನಕ್ಷತ್ರಗಳಿಗೆ ದೋಷ. ಮೀನರಾಶಿಯಲ್ಲಿ ಬರುವ ಮೂರು ನಕ್ಷತ್ರಗಳು ಅಂತಂದರೆ ಪೂರ್ವಭಾದ್ರ ನಕ್ಷತ್ರ ನಾಲ್ಕನೇ ಪಾದ, ಉತ್ತರಾಭಾದ್ರ ನಕ್ಷತ್ರದ ಒಟ್ಟು ನಾಲ್ಕು ಪಾದಗಳು, ರೇವತಿ ನಕ್ಷತ್ರದ ಒಟ್ಟು ನಾಲ್ಕು ಪಾದಗಳಿಗೆ ಇವತ್ತು ದೋಷವಿದೆ. ಈ ನಕ್ಷತ್ರದವರು ಸ್ವಲ್ಪ ನಿಧಾನವಾಗಿರೋದು ಉತ್ತಮ. ಪೂಜೆ ಮಾಡ್ಕೋಬೋದು, ಇಲ್ಲ ಅಂತಂದರೂ ಶಾಂತಿಯನ್ನು ಖಂಡಿತ ಆಚರಿಸಲೇಬೇಕು. ಮತ್ತು ಆರು ನಲವತ್ತಾರರಿಂದ ಏಳು ಮೂವತ್ತೆರಡುವರೆಗೂ ದುರ್ಮುಹೂರ್ತ ಬೇರೆ ಸೇರುತ್ತದೆ. ಪ್ರತಿಯೊಬ್ಬರಿಗೂ ಕೆಟ್ಟ ಟೈಮೇ ಇದು, ಅದರಲ್ಲೂ ಮೀನರಾಶಿಯವರಿಗೆ ಇನ್ನೂ ಕೆಟ್ಟ ಟೈಮ್. ರಾಹುಕಾಲ ಒಂಬತ್ತು ನಲವತ್ತರಿಂದ ಹನ್ನೊಂದು ಗಂಟೆ ಏಳು ನಿಮಿಷದವರೆಗೂ ಇದು ಕೆಟ್ಟೋದು. ನಕ್ಷತ್ರ ವಿಷಘಟಿಕಾ ಕಾಲ ಅಂತ ಬರುತ್ತದೆ, ಹನ್ನೊಂದು ಐವತ್ತೆರಡು ಮೇಲೆ ಮಧ್ಯಾಹ್ನ ಒಂದು ಮೂವತ್ತ್ನಾಲ್ಕುವರೆಗೂ ಅದು ನಕ್ಷತ್ರ ವಿಷಘಟಿಕಾ ಕಾಲ ಚೆನ್ನಾಗಿದೆ. ಮಧ್ಯಾಹ್ನ ಎರಡು ಗಂಟೆ ಮೇಲೆ ಮೂರು ಇಪ್ಪತ್ತೇಳುವರೆಗೂ ಯಮಕಂಡ ಕಾಲವಿದೆ, ಇದು ಅಶುಭವೇ. ಆ ನಂತರ ರಾತ್ರಿ ಮೇಲೆ ತಗೊಂಡ್ರೆ ಅಂದರೆ ಒಂದು ಗಂಟೆ ನಾಲ್ಕು ನಿಮಿಷದ ಮೇಲೆ ಮೇಷರಾಶಿಯವರಿಗೆ ಚಂದ್ರಾಷ್ಟಮ ಬರುತ್ತೆ. ಅದು ಬರೋದು ಅಂತಂದರೆ ನಾವೆಲ್ಲ ಮಲಗಿರೋ ಸಮಯದಲ್ಲಿ ಲೇಟ್ ನೈಟ್ ಅಂದರೆ ಒಂದು ಗಂಟೆ ಹತ್ತು ನಿಮಿಷ ಎ ಎಮ್ರಿಂದ ಮೂರು ಇಪ್ಪತ್ತೆರಡುವರೆಗೂ ಮೃತ್ಯು ಇದೆ. ಅದೇ ಥರ ರಾತ್ರಿ ಎರಡು ಗಂಟೆ ಆರು ನಿಮಿಷದ ಮೇಲೆ ಮೂರು ಮೂವತ್ತೊಂಬತ್ತುವರೆಗೂ ವಿಷಕಾಲ. ಇದರಲ್ಲಿ ಯಾವ ಕಾರ್ಯಗಳು ಪ್ರಾರಂಭ ಮಾಡಬಾರದು. ಶುಭ ಸಮಯವನ್ನು ನೋಡೋಣ. ಏಳು ಮೂವತ್ತ್ನಾಲ್ಕರಿಂದ ಒಂಬತ್ತು ಮೂವತ್ತೆಂಟು, ಹನ್ನೊಂದು ಒಂಬತ್ತರಿಂದ ಹನ್ನೊಂದು ಐವತ್ತು, ಮಧ್ಯಾಹ್ನ ಒಂದು ಮೂವತ್ತಾರರಿಂದ ಒಂದು ಐವತ್ತೆಂಟು, ಮಧ್ಯಾಹ್ನ ಮೂರು ಇಪ್ಪತ್ತೊಂಬತ್ತರಿಂದ ರಾತ್ರಿ ಒಂದು ಎಂಟು, ರಾತ್ರಿ ಮೂರು ನಲವತ್ತು ಒಂದರ ಮೇಲೆ ಬೆಳಗ್ಗೆವರೆಗೂ ಚೆನ್ನಾಗಿದೆ. ಇದನ್ನು ನೋಡ್ಕೊಳ್ಳಿ, ನೋಡ್ಕೊಂಡು ನಿಮ್ಮ ಕಾರ್ಯಗಳನ್ನು ಮಾಡಿ. ಇಷ್ಟೆಲ್ಲ ನೋಡಿದ್ವಿ. ಇದರಲ್ಲಿ ಒಳ್ಳೆಯ ದಿನ ಅಂತ ಆಗೋದು ಒಂದು, ಒಳ್ಳೆಯ ದಿನದಲ್ಲಿ ಒಳ್ಳೆಯ ಮುಹೂರ್ತ ಅನ್ನೋದು ಬೇರೆ ವಿಷಯ. ಎರಡನ್ನೂ ಕೊಟ್ಟಿದ್ದೀವಿ, ನೋಡಿಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಬಹುದು. ಹೀಗಾಗಿ ಇವತ್ತಿನ ದಿನ ಅಂತ ತೊಗೊಂಡ್ರೆ ನಕ್ಷತ್ರ ಪ್ರಕಾರ ಚೆನ್ನಾಗಿದ್ದರೂ ತಿಥಿ ಸರಿಯಾಗಿಲ್ಲ, ಆದ್ದರಿಂದ ಮುಹೂರ್ತ ಕಾರ್ಯಗಳು ಮಾತ್ರ ಇಲ್ಲ. ಪೂಜೆ ಮುಂತಾದ ಕಾರ್ಯಗಳನ್ನ ಮಾಡೋಕ್ಕೆ ಖಂಡಿತ ಅಡ್ಡಿ ಇಲ್ಲ.
ಮತ್ತು ಇವತ್ತಿನ ತಾರಾ ಮತ್ತು ಚಂದ್ರಬಲವನ್ನು ನೋಡೋಣ. ಅಶ್ವಿನಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತಿನ ದಿನ ಪ್ರಕಾರ ಟೆನ್ಷನ್ ಇದೆ, ಅಷ್ಟೊಂದು ಅನುಕೂಲಕರವಾಗಿಲ್ಲ. ಭರಣಿ ನಕ್ಷತ್ರ ಮೇಷರಾಶಿಯವರಿಗೆ ಇವತ್ತಿನ ದಿನ ಅನುಕೂಲವಿದೆ, ಸುಖ ಅಭಿವೃದ್ಧಿ ಇದೆ. ಕೃತಿಕಾ ನಕ್ಷತ್ರ ಮೇಷರಾಶಿ ಒಂದನೇ ಪಾದದವರೆಗೆ ಪ್ರತ್ಯೇಕ ಅಂದರೆ ನಮ್ಮ ಪರವಾಗಿ ಕಾರ್ಯಗಳು ಸಕ್ಸಸ್ ಆಗೋದು ಕಷ್ಟ. ಕೃತಿಕಾ ನಕ್ಷತ್ರ ವೃಷಭ ರಾಶಿಯವರಿಗೆ ಪ್ರತ್ಯೇಕ ಅನುಕೂಲವಿಲ್ಲ. ರೋಹಿಣಿ ನಕ್ಷತ್ರ ವೃಷಭ ರಾಶಿಯವರಿಗೆ ಕ್ಷೇಮವು ಶತ್ರುನಾಶವು ಶುಭಕರವಾಗಿದೆ ನಿಮಗೆ. ಮೃಗಶೀರ್ಷ ನಕ್ಷತ್ರ ವೃಷಭ ರಾಶಿ ವಿಪತ್ತಿದೆ, ಏಟು ಗಾಯಗಳು, ಜಾರುವಂಥ ದಿನವಿದೆ, ಎಚ್ಚರ. ಮೃಗಶೀರ್ಷ ಮಿಥುನ ರಾಶಿ ವಿಪತ್ತು, ಕಾರ್ಯ ವಿಘ್ನಗಳು ಉಂಟು. ಆರುದ್ರ ನಕ್ಷತ್ರ ಮಿಥುನ ರಾಶಿ ಸಂಪತ್ತಿದೆ, ಕಾರ್ಯ ವಿಘ್ನಗಳೂ ಇದೆ. ಪುನರ್ವಸು ನಕ್ಷತ್ರ ಮಿಥುನ ರಾಶಿ ಜನ್ಮತಾರೆ, ಕಾರ್ಯವಿಘ್ನ ಇದೆಲ್ಲ ಕೂಡಿ ಬಂದಿರುವ ದಿನವಿದು. ಪುನರ್ವಸು ನಕ್ಷತ್ರ ನಾಲ್ಕನೇ ಪಾದ ಕರ್ಕಾಟಕ ರಾಶಿ ಜನ್ಮತಾರೆಯು ರೋಗ ಭಯವೂ ಉಂಟು. ಪುಷ್ಯ ನಕ್ಷತ್ರ ಕರ್ಕಾಟಕ ರಾಶಿ ಪರಮಮಿತ್ರ ತಾರೆಯಾಗಿದೆ, ಪರವಾಗಿಲ್ಲ, ಶುಭ ದಿನ ಅಂತ ಹೇಳುವಂತಿಲ್ಲ, ಒಳ್ಳೆಯ ದಿನ ಅಂತ ಹೇಳ್ಬೋದು ನಿಮಗೆ. ನಂತರ ನೋಡುವಂಥದ್ದು ಆಶ್ಲೇಷ ನಕ್ಷತ್ರ ಕರ್ಕಾಟಕ ರಾಶಿ ಮಿತ್ರಧಾರೆ, ಹಂಗಾಗಿ ಮಿತ್ರತ್ವ ಉಂಟು, ಪರರಿಂದ ಸಹಾಯ ಉಂಟು. ಮಕಾ ನಕ್ಷತ್ರ ಸಿಂಹರಾಶಿ ಟೆನ್ಷನ್ ಇದೆ, ಅದರಿಂದ ಟೆನ್ಷನ್ ಬಿಟ್ಟುಬಿಡಿ, ಇನ್ನೊಂದು ದಿನ ನೋಡ್ಕೊಳ್ಳೋಣ. ಪುಬ್ಬ ನಕ್ಷತ್ರ ಸಿಂಹರಾಶಿ ಅನುಕೂಲ, ದ್ರವ್ಯ ಲಾಭವೆಲ್ಲ ಇದೆ. ಉತ್ತರ ನಕ್ಷತ್ರ ಸಿಂಹರಾಶಿ ಪ್ರತ್ಯೇಕ ತಾರೆ ಶುಭವಾಗಿಲ್ಲ. ಉತ್ತರ ನಕ್ಷತ್ರ ಕನ್ಯಾ ರಾಶಿ ಪ್ರತ್ಯೇಕ ತಾರೆ ಶುಭಕರವಾಗಿಲ್ಲ, ಎಚ್ಚರವಾಗಿರಿ. ಹಸ್ತ ನಕ್ಷತ್ರ ಕನ್ಯಾ ರಾಶಿ ಕ್ಷೇಮವು ಧನಹಾನಿಯೂ ಉಂಟು. ಚಿತ್ತಾ ನಕ್ಷತ್ರ ಕನ್ಯಾ ರಾಶಿ ವಿಪತ್ತಿದೆ, ಧನಹಾನಿ ಇದೆ, ಶುಭ ದಿನವಾಗಿಲ್ಲ, ಖಂಡಿತ ಪೂಜೆ ಪರಿಹಾರ ಒಳ್ಳೆಯದು ಅಂತಾನೆ. ಚಿತ್ತಾ ನಕ್ಷತ್ರ ತುಲಾರಾಶಿ ವಿಪತ್ತು ಉಂಟು, ಗಾಡಿಗಳಲ್ಲಿ ಹುಷಾರ್. ಸ್ವಾತಿ ನಕ್ಷತ್ರ ತುಲಾರಾಶಿ ಸಂಪತ್ತಿದೆ, ಶರೀರ ಸುಖವೂ ಇದೆ. ವಿಶಾಖ ನಕ್ಷತ್ರ ತುಲಾರಾಶಿ ಜನ್ಮತಾರೆ, ಪಕ್ಷಿ ಪ್ರಾಣಿಗಳಿಗೆ ಮೇವಾಕಿ, ಬಿಸ್ಕೆಟ್ಟು ಅಕ್ಕಿ ಇದೆಲ್ಲ ಪಕ್ಷಿಗಳಿಗಾಗ್ಬೋದು. ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿ ಜನ್ಮತಾರೆ, ಧನ ವ್ಯಯ ಶುಭವಾಗಿಲ್ಲ. ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಪರಮಮಿತ್ರ ತಾರೆಯಾಗಿದೆ, ಮಿತ್ರರಿಂದ ಸಹಾಯ ಪಡ್ಕೊಂಡು ನಿಮ್ಮ ಕಾರ್ಯಗಳನ್ನ ಮಾಡಿಕೊಳ್ಳಿ. ಜ್ಯೇಷ್ಠ ನಕ್ಷತ್ರ ವೃಶ್ಚಿಕ ರಾಶಿ ಮಿತ್ರಧಾರೆಯು ವ್ಯಯವೂ ಉಂಟು. ಮೂಲ ನಕ್ಷತ್ರ ಧನುಸು ರಾಶಿ ಟೆನ್ಷನ್, ಇಷ್ಟಾರ್ಥ ಸಿದ್ಧಿಯೆಲ್ಲ ಇದೆ. ಪೂರ್ವಾಷಾಢ ನಕ್ಷತ್ರ ಧನುಸು ರಾಶಿ ಅನುಕೂಲ, ಇಷ್ಟಾರ್ಥ ಸಿದ್ಧಿಯೆಲ್ಲ ತುಂಬಿ ಬಂದಿದೆ, ಶುಭವಾಗಿದೆ. ಉತ್ತರಾಷಾಢ ನಕ್ಷತ್ರ ಧನುಸು ರಾಶಿ ಪ್ರತ್ಯೇಕ ತಾರೆ, ನಮ್ಮ ಪರವಾಗಿ ಕಾರ್ಯಗಳು ಸಕ್ಸಸ್ ಆಗೋದು ಕಷ್ಟ ಅಂತ ಇರೋದರಿಂದ ಎಚ್ಚರ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿ ಕಾರ್ಯಗಳಲ್ಲಿ ಶುಭವಿಲ್ಲ, ಆದರೆ ಎಂದಿನಂತೆ ಮಾಡುವ ಕಾರ್ಯಗಳಿಗೆ ಏನು ತೊಂದರೆ ಇಲ್ಲ. ಶ್ರವಣ ನಕ್ಷತ್ರ ಮಕರ ರಾಶಿ ಕ್ಷೇಮವು ಕೆಲಸ ಕಾರ್ಯಗಳ ಅಭಿವೃದ್ಧಿಯೂ ಉಂಟು. ಧನಿಷ್ಠ ನಕ್ಷತ್ರ ಮಕರ ರಾಶಿ ವಿಪತ್ತಿದೆ, ವಿಪತ್ತು ಅಂದರೆ ನಷ್ಟ, ಕಾಯಿಲೆಗಳು, ತೊಂದರೆಗಳು ಅಂತ ಎಲ್ಲವೂ ಸೇರಿನಿ, ಆದ್ದರಿಂದ ಹೆಚ್ಚಿನ ಗಮನ ಕೊಡಿ. ಧನಿಷ್ಠ ನಕ್ಷತ್ರ ಕುಂಭರಾಶಿ ವಿಪತ್ತು, ಕಾರ್ಯಗಳಲ್ಲಿ ತಡೆ ಉಂಟು.
ಶತಭಿಷ ನಕ್ಷತ್ರ ಕುಂಭರಾಶಿ, ಸಂಪತ್ತಿದೆ, ಕಾರ್ಯಗಳಲ್ಲಿ ಅಡೆತಡೆ ಉಂಟು. ಪೂರ್ವ ಭಾದ್ರಪದ ನಕ್ಷತ್ರ ಕುಂಭರಾಶಿ, ಖಂಡಿತವಾಗಿ ಜನ್ಮತಾರೆ, ಜನ್ಮತಾರೆಯಲ್ಲಿ ತಲೆ ಸ್ನಾನ ಮಾಡಿ ಪೂಜೆ ಮಾಡೋದು ಉತ್ತಮವಾಗಿರುತ್ತದೆ ಕುಲದೇವತೆಗೆ. ಪೂರ್ವ ಭಾದ್ರಪದ ನಕ್ಷತ್ರ, ಇದರಲ್ಲಿ ಕುಂಭರಾಶಿ ಬೇರೆ, ಮೀನರಾಶಿ ಬೇರೆ. ಹಾಗಾಗಿ ಮೀನರಾಶಿ ಅಂತಂದರೆ ನಾಲ್ಕನೇ ಪಾದ, ಜನ್ಮತಾರೆಯು ರೋಗವೃದ್ಧಿಯು ಉಂಟು. ಆಲ್ರೆಡಿ ಆರೋಗ್ಯದಲ್ಲಿ ತೊಂದರೆ ಇರೋರು ಸರಿಯಾಗಿ ಔಷಧಿಯನ್ನು ತಗೊಳ್ಳಿ. ಉತ್ತರ ಭಾದ್ರಪದ ನಕ್ಷತ್ರ ಮೀನರಾಶಿ, ಪರಮಮಿತ್ರ ತಾರೆಯು ರೋಗವೃದ್ಧಿಯೂ ಉಂಟು, ಎಚ್ಚರ. ರೇವತಿ ನಕ್ಷತ್ರ ಮೀನರಾಶಿ, ಮಿತ್ರಧಾರೆ, ರೋಗವೃದ್ಧಿ. ಇಷ್ಟೆಲ್ಲ ಇವತ್ತಿದೆ. ಇವತ್ತಿನ ವಿಶೇಷಗಳನ್ನ ನೋಡ್ಕೊಳ್ಳಿ. ವಾಟ್ಸಪ್ಪಲ್ಲಿ ನಮಗೆ ಖಂಡಿತವಾಗಿಯೂ ನೋಡೋದು ಕಷ್ಟವಾಗಿರುತ್ತದೆ. ಎಲ್ಲ ಸುಮಾರು ಅಂತಂದರೆ ಒಂದು ಏಳೆಂಟು ಸಾವಿರಗಳಾದರೂ ಬಂದಿರುತ್ತದೆ. ಆದ್ದರಿಂದ ದಯವಿಟ್ಟು ಕ್ಷಮೆ ಕೊಡಿ. ಎಲ್ಲದಕ್ಕೂ ಉತ್ತರ ಕೊಡೋದು ಕಷ್ಟ.